ಇವತ್ತು 25 ವರ್ಷದ ಬೆಳ್ಳಿ ಹಬ್ಬವನ್ನು ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡಿ ಮುಖಾಂತರ ಫ್ಲಾಗನ್ನು ಆಯ್ಕೆ ಮಾಡಿದ್ದೇವೆ. ಸಾರುವುದೇ ಉಳ್ಳಂಥ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಈ ಪಾರ್ಟಿ ತುಂಬ ಚೆನ್ನಾಗಿ ಬೆಳೀಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಪಕ್ಷದಲ್ಲಿ ಯಾವ ರೀತಿ ಶಕ್ತಿ ತುಂಬಬೇಕು, ಯಾವ ರೀತಿ ಸಂಘಟನೆ ಮಾಡಬೇಕು, ನಮ್ಮ ಕತ್ತಲೆಯ ಸಮಯ ಕಳೆದಿದೆ, ಹೊಸ ಸೂರ್ಯದ ಉದಯ ಆಗತ್ತೆ ಅನ್ನೋದು ಆ ದೇವರಲ್ಲಿ ನಂಬಿಕೆ ಇದೆ. ನಂತರ ದೇವೇಗೌಡರು ಟೆಕ್ನಾಲಜಿ ಮೇಲೇನೂ ನಂಬಿಕೆ.
ಅಧಿಕಾರವನ್ನು ಬಹಳಷ್ಟು ಕಡಿಮೆ ಮಟ್ಟದಲ್ಲಿ ನಾವು ಅನುಭವಿಸಿದ್ರು ಸಹ ನಮ್ಮ ಕಾರ್ಯಕರ್ತರು ಈ ಪಕ್ಷವನ್ನು ಬಿಟ್ಕೊಡ್ತಾ ಇಲ್ಲ. ಇವತ್ತಿನ ಪ್ರಸ್ತುತ ದಿವಸಕ್ಕೆ ಹೌದಪ್ಪ ಜೆಡಿಎಸ್ ಇರಬೇಕಾಗಿತ್ತು ಇವತ್ತು ಅಂತಕ್ಕಂಥದ್ದನ್ನು ರೈತರು ಹೇಳ್ತಿದ್ದಾರೆ, ಕಾರ್ಮಿಕರು ಹೇಳ್ತಿದ್ದಾರೆ.
ಈ ದೇಶ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ದೇವೇಗೌಡರ ಸಾಧನೆ ಮತ್ತು ಕುಮಾರಣ್ಣ ಸಾಧನೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಬಯಸ್ತೀನಿ.
ದೇವೇಗೌಡರು ಇವತ್ತು ಹೋರಾಟಗಾರರು, ಪ್ರಾದೇಶಿಕ ಪಕ್ಷ ಇವತ್ತು ಜಾತ್ಯತೀತವಾಗಿ ಹೋರಾಟ ಮುಖಾಂತರ ಕಟ್ಟಿರೋ ಪಕ್ಷ. ನಮ್ಮ ಕರ್ನಾಟಕದಲ್ಲೂ ಬಿಹಾರ ಮಾದರಿನಲ್ಲಿ ಗೆಲ್ತೀವಿ. ಇವತ್ತು ಜೆಡಿಎಸ್ ಮತ್ತು ನಮ್ಮ ಬಿಜೆಪಿ ಒಟ್ಟಾಗಿ 160 ಸೀಟು ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಯುವ ನಾಯಕರಾದ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡುವಂಥ ಒಂದು ಮುನ್ಸೂಚನೆ ಬರ್ತಾ ಇದೆ.
ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಏನಾಗುತ್ತೆ ಅಂದರೆ ಈ ಪಕ್ಷಕ್ಕೆ ಬೆಂಬಲ ಸೂಚಿಸಿದ್ದಾರೆ, ಈ ಪಕ್ಷಕ್ಕೆ ಬರಬೇಕಂತ ಹೇಳ್ಬಿಟ್ಟು ಆತುರದಲ್ಲಿದ್ದಾರೆ ಕೂಡ.
ಈ ರಾಜ್ಯದಲ್ಲಿ ಮತ್ತೊಂದು ಬಾರಿ ಕುಮಾರಣ್ಣ ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಎಲ್ಲೆಲ್ಲಿ ಅನ್ಯಾಯ ನಡೀತಾ ಇದೆ ಅಲ್ಲಿ ಎಲ್ಲ ನಾವು ನ್ಯಾಯಯುತವಾಗಿ ಮುಂದೆ ಹೊರಡಬೇಕು ಅಂತ ಒಂದು ಸಂದೇಶ ರವಾನ ಇವತ್ತು ಅವರು ಮಾಡಿದ್ದಾರೆ. ಅವರ ಚಾಲನೆಯನ್ನು ಇವತ್ತು ಧ್ವಜಾರೋಹಣ ಮುಖಾಂತರ ಕೊಟ್ಟಿದ್ದಾರೆ.
ಈ ಬಡವರಿಗಾಗಿ, ರೈತರಿಗಾಗಿ, ವಿದ್ಯಾರ್ಥಿಗಳಿಗಾಗಿ ಹಗಲಿರುಳು ದುಡಿತಕ್ಕಂಥ ಕೆಲಸ.